ಈ ವರ್ಷ ಪಟಾಕಿ ಹಬ್ಬ ಇನ್ನೂ ಜಾಸ್ತಿ ಸೌಂಡ್ ಮಾಡುತ್ತೆ ನನಗನ್ನಿಸ್ತಾ ಇದೆ, ಯಾಕೆಂದರೆ ಮಳೆ ಬೆಳೆ ಚೆನ್ನಾಗಾಗ್ತಾ ಇದೆ.
ಸಿದ್ದಿ ಕ್ರ್ಯಾಕರ್ಸ್ ಹೊಸದಾಗಿ ಕ್ರ್ಯಾಕರ್ಸ್ ಶಾಪ್ ಓಪನ್ ಮಾಡಿದ್ದಾರೆ. ಎಲ್ರಿಗೂ ಕಂಗ್ರಾಟ್ಸ್ ಹೇಳ್ತೀನಿ.
ಬೇರೆದಕ್ಕೂ ಇದಕ್ಕೂ ಬಜೆಟ್ ಕಂಪೇರೇ ಮಾಡಬೇಡಿ, the best price. ನನಗೆ ಬಹಳ ಖುಷಿ ಆಯಿತು. ಮಿಸ್ ಮಾಡದೆ ವಿಸಿಟ್ ಮಾಡಿ. ಪಾರ್ಕಿಂಗ್ ಎಲ್ಲವೂ ಸೇಫ್ಟಿ ಪ್ರತಿಯೊಂದು ಇದೆ. The best ಈ ಸಲ.
ಸರ್ಜಾಪುರ ಬಾಗಲೂರು ಮುಖ್ಯ ರಸ್ತೆಯಲ್ಲಿರುವ ಕಗ್ಗನೂರು ಗ್ರಾಮದ ಬಳಿಯಲ್ಲಿ ಜೂಜುವಾಡಿ ಸುರೇಶ್ ಮತ್ತು ಅವರ ಸ್ನೇಹಿತರು ನೂತನವಾಗಿ ಸಿದ್ದಿ ಟ್ರೇಡರ‍್ಸ್ ಕ್ರಾಕರ್ಸ್ ಬಜಾರ್ ಎಂಬ ಪಟಾಕಿ ಮಳಿಗೆಯನ್ನು ಪ್ರಾರಂಭಿಸಿದ್ದಾರೆ. ಇನ್ನು ನೂತನವಾಗಿ ಪ್ರಾರಂಭಗೊಂಡ ಸಿದ್ದಿ ಟ್ರೇಡರ‍್ಸ್ ಕ್ರಾಕರ್ ಬಜಾರ್ಗೆ ನಟ ಪ್ರಥಮ್ ಹಾಗೂ ತೃಪ್ತಿ ರವರು ಚಾಲನೆ ನೀಡಿ ಶುಭ ಹಾರೈಸಿ ನಂತರ ಮಾತನಾಡಿದ ಅವರು, ಜುಜುವಾಡಿ ಸುರೇಶ್ ಮತ್ತು ಸ್ನೇಹಿತರು ಗ್ರಾಹಕರಿಗೆ ಹೋಲ್ಸೇಲ್ ದರದಲ್ಲಿ ಗುಣಮಟ್ಟದ ಪಟಾಕಿಗಳನ್ನು ನೀಡುವ ಉದ್ದೇಶದಿಂದ ಸಿದ್ದಿ ಟ್ರೇಡರ‍್ಸ್ ಕ್ರಾಕರ್ ಬಜಾರ್ ಎಂಬ ಪಟಾಕಿ ಮಳಿಗೆಗಳನ್ನು ಪ್ರಾರಂಭಿಸಿ ವರ್ಷದ 365 ದಿನಗಳ ಕಾಲ ಸಾರ್ವಜನಿಕರಿಗೆ ಹಸಿರು ಪಟಾಕಿಯನ್ನು ನೀಡಲು ಮುಂದಾಗಿದ್ದಾರೆ. ಜೊತೆಗೆ ಪಾರ್ಕಿಂಗ್ ವ್ಯವಸ್ಥೆ ಸೇರಿದಂತೆ ಎಲ್ಲ ರೀತಿಯಾದ ಸೂಕ್ತ ಕ್ರಮಗಳನ್ನು ಇಲ್ಲಿ ಕೈಗೊಂಡಿದ್ದು, ಸರ್ಜಾಪುರ, ದೊಮ್ಮಸಂದ್ರ, ವರ್ತೂರು, ಬೆಳ್ಳಂದೂರು ಹಾಗೂ ಬೆಂಗಳೂರಿನ ನಿವಾಸಿಗಳು ಸಿದ್ದಿ ಟ್ರೇಡರ‍್ಸ್ ಕ್ರಾಕರ್ ಬಜಾರ್ ಭೇಟಿ ನೀಡಿ ನಿಮಗೆ ಇಷ್ಟ ಬಂದ ಪಟಾಕಿಗಳನ್ನು ತೆಗೆದುಕೊಂಡು ದೀಪಾವಳಿ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿ ಎಂದು ಸಾರ್ವಜನಿಕವಾಗಿ ಮನವಿ ಮಾಡಿದರು.
ನಮ್ಮ ಆಚರಣೆ ದೀಪಾವಳಿ ಅಂತ. ದೀಪಾವಳಿ ಬಗ್ಗೆ ನಾನು ಒಂದು ಮಾತು ಹೇಳಬೇಕು. ಯಾವಾಗಲೂ ಇದು ಬಲಿಪಾಡ್ಯಮಿ ನಮ್ಮ ಕನ್ನಡಿಗರಿಗೆ, ಸ್ಪೆಷಲಿ ಭಾರತೀಯರಿಗೆ ಬಹಳ ದೊಡ್ಡ ಹಬ್ಬ ಇದು. ಕತ್ತಲಿಂದ ಬೆಳಕಿಗೆ ಬರುವಂತಹ ಒಂದು ಹಬ್ಬ. ಈ ಹಬ್ಬ ನಮ್ಗೆ ಯಾವಾಗಲೂ ಸ್ಪೆಷಲ್. ಗೆಳೆಯ ನನಗೆ ಒಳ್ಳೆ ಅಪ್ರೋಚ್ ಕೊಟ್ಟು ನನ್ನ ಕರೆಸಿದ್ದು ನನಗೆ ಖುಷಿ ಆಯಿತು. ಇವತ್ತೊಂದು ಪಟಾಕಿಯ ಮಳಿಗೆ ಇನಾಗ್ರೇಷನ್ ಮಾಡೋಕ್ಕೆ ಮುಖಂಡರಾದ ಎಲ್ಲ ಅದರ ಓನರ್ ಎಲ್ಲ ಇಲ್ಲೇ ಇದ್ದಾರೆ. ಎಲ್ಲ ಎಕೋ ಫ್ರೆಂಡ್ಲಿ. ಸ್ಪಷ್ಟವಾಗಿ ಒಂದು ಮಾತು ಹೇಳ್ತೀನಿ, ಸರ್ಕಾರದ ಎಲ್ಲ ಗೈಡ್ಲೈನ್ಸ್ಗಳನ್ನ ತಲೆಯಲ್ಲಿ ಇಟ್ಕೊಂಡು ಇವರು ವಿಶೇಷವಾಗಿ, ಯಾಕೆಂದರೆ ನಮ್ಮ ಆಚರಣೆಗಳು ಸತ್ತೋಗ್ಬಾರ್ದು, ಮುಂದುವರ್ಸ್ಕೊಂಡು ಹೋಗಲೇಬೇಕು. ಈಗ ಅವತ್ತಿಂದ ಈಗ ನೋಡಿ, ನಾವು ಗಣಪತಿ ಹಬ್ಬ ಮಾಡ್ತೀವಿ. ಗಣಪತಿ ಹಬ್ಬದ ವಿಶೇಷತೆ ಏನು ಗೊತ್ತಾ? ಆ್ಯಕ್ಚುಲಿ ಅದು ಲೋಕಮಾನ್ಯ ಬಾಲಗಂಗಾಧರನಾಥ್ ತಿಲಕ್ ಅಂತಿದ್ರು. ಅವ್ರೇನು ಮಾಡೋರು ಅಂದರೆ, ಬ್ರಿಟಿಷರ ವಿರುದ್ಧ ಹೋರಾಡಬೇಕು ಅಂತ ಹೇಳಿದಾಗ ಎಲ್ಲರನ್ನೂ ಒಂದು ಕಡೆ ಸೇರ್ಸೋಕ್ಕೆ ಒಂದು ಉತ್ಸವ ಆಗಲಿ, ಗಣಪತಿ ಉತ್ಸವ ಅಂತ ಬಂತು. ನಾವು ಗಣಪತಿ ಪೂಜಿಸೋ ಜೊತೆಗೆ ಸ್ವತಂತ್ರಕ್ಕೆ ಒಂದು ಬುನಾದಿ ಹಾಕ್ಕೊಡ್ತು. ಅವತ್ತು ಮಾಡ್ಕೊಂಬಂದಿದ್ದು ಇವತ್ತಿಗೂ ನಮ್ಮ ಜನ್ರೇಷನ್ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ, ಹೌದೋ ಇಲ್ವೋ?
ಹೌದು ಸರ್.
ಹಾಂ, ಅದೇ ನಡ್ಕೊಂಡು ಹೋಗ್ತಾ ಇರೋದು ಗಣಪತಿ ಹಬ್ಬ. ಸೊ ಹೆಂಗೆ ನಡ್ಕೊಂಡು ಹೋಗ್ತಾ ಇದೆ ಹಾಗೆ ಬಲಿಪಾಡ್ಯಮಿ ಅದಕ್ಕಿಂತಲೂ ಪುರಾತನವಾದದ್ದು ಇದು. ಇಲ್ಲಿ ನರಕಾಸುರನ ವಧೆ ಆದಮೇಲೆ ಆಗುವಂಥ ದೀಪಾವಳಿ ಹಬ್ಬ ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರು ಬಾಳಲ್ಲೂ ಬೆಳಕು ಬರಬೇಕು, ಒಂದಷ್ಟು ಏರಿಳಿತಗಳಾಗುತ್ತೆ. ಸೊ ಇದೆಲ್ಲವನ್ನು ತಲೆಯಲ್ಲಿ ಇಟ್ಕೊಂಡು ಅವಾಗಿಂದ ನಡ್ಕೊಂಡು ಬರ್ತಾ ಇತ್ತು. ಬಟ್ ಈಗ ಒಂದಷ್ಟು ಎಕೋ ಫ್ರೆಂಡ್ಲಿ ಪಟಾಕಿಗಳಿರ್ಬೋದು, ಅದ್ರ ಜೊತೆಗೆ ಗ್ರೀನ್ ಪಟಾಕಿ ಜೊತೆಗೆ ಇವರು ಸರ್ಕಾರದ ಎಲ್ಲ ಗೈಡ್ಲೈನ್ಸ್ ಇಟ್ಕೊಂಡು ಪಾಲಿಸ್ಕೊಂಡ್ ಬರ್ತಾ ಇದ್ದಾರೆ. ದಯವಿಟ್ಟು ಯಾವುದಕ್ಕೂ ಯಾವ ಮಾತನ್ನು ತಲೆ ಕೆಡಿಸ್ಕೊಬೇಡಿ. ನಮ್ಮ ಹಬ್ಬ, ನಮ್ಮ ಸಂಸ್ಕೃತಿ, ನಮ್ಮ ಆಚರಣೆನ ಯಾವನಿಗೂ ತಲೆ ಕೆಡಿಸ್ಕೊಳ್ಳದೆ ದಯಮಾಡಿ ಆಚರಿಸಿ. ಅದು ನೆಕ್ಸ್ಟ್ ಜನ್ರೇಷನ್ ಉಳ್ಕೋಬೇಕದು. ನಾವು ಏನು ಹಾಕ್ಕೊಡ್ತೀವೋ ಅದು ಮುಂದಿನ ಜನ್ರೇಷನ್ ಉಳಿಯುತ್ತದೋಣ. ನಾನು ನಮ್ಮ ಮಕ್ಳಿಗೆ ಏನು ಕಲಿಸ್ಕೊಡ್ದೇವೆ, ಕನ್ನಡನೇ ಕಲಿಸ್ಕೊಡ್ದೆ ಹೋದರೆ ಆತನ ಕನ್ನಡ ಬರಲ್ಲ. ನಮ್ಮ ಆಚರಣೆಗಳಿದು ಅಂತ ಹೇಳ್ಕೊಡದೆ ಹೋದರೆ ಅವ್ನಿಗೆ ಇದು ಗೊತ್ತಾಗಲ್ಲ. ನಾವು ಪೂರ್ವಿಕರ ಕೆಲಸಗಳು ಹೇಗೆ ಮಾಡಬೇಕು, ಈಗ ಮಹಾಲಯ ಅಮಾವಾಸ್ಯೆ ಮಾಡ್ತೀವಿ, ಅದನ್ನೆಲ್ಲ ಹೇಳ್ಕೊಡದವ್ರೆ ನಮ್ಮ ಜನ್ರೇಷನ್, ನೆಕ್ಸ್ಟ್ ಜನ್ರೇಷನ್ ಮಕ್ಳಿಗೆ ಗೊತ್ತೇ ಆಗಲ್ಲ. ಸೊ ಇದು ದೀಪಾವಳಿ ಹಬ್ಬ ಇವರು ಗ್ರೀನ್ ಎಕೋ ಫ್ರೆಂಡ್ಲಿ ಆಗಿ ಏನಿದೆ ಮಾಡ್ತಾ ಇದ್ದಾರೆ, ಇದು ಉಳಿಬೇಕು. ಮಕ್ಕಳಿಗೆ ಇದೊಂದು ಸಂಭ್ರಮ. ನಿಮಗೆ ನೋಡಿ, ಗೌರಿ ಹಬ್ಬ ಇದ್ದಾಗ, ಶ್ರಾವಣ ಶನಿವಾರ ಇದ್ದಾಗ ಮಕ್ಕಳೋಗಿ ಸಂಭ್ರಮಿಸ್ತಾರೆ. ಅದು ನಾವು ಅನ್ಕೋಬೋದು, ಅದೆಲ್ಲ ಅದು ಭಕ್ತಿಯ ಒಂದು ವಿಧಿ ಅದು. ಶ್ರಾವಣ ಶನಿವಾರ ಪ್ರತಿ ಶನಿವಾರದ ದಿನ ನಾವು ಮಾಡುವಂಥ ಪೂಜೆ ಇರ್ಬೋದು, ಅಥವಾ ಜನವರಿ 14 ನಮ್ಮ ಯಾವುದು ಸಂಕ್ರಾಂತಿಗೆ ಹೋಗುವಂಥ ಸಮಯದಲ್ಲಿ ಅಯ್ಯಪ್ಪ ಸ್ವಾಮಿ ಮಲೆ ಎಲ್ಲವೂ ಅಷ್ಟೇ ನಮ್ಮ ನಮ್ಮ ಆಚರಣೆಗಳು ಅವರೆಲ್ಲ ಉಳಿಸ್ಕೊಂಬಂದಿರೋದಕ್ಕೆ ನಾವು ಇದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಮಗೆ ಸಂಕ್ರಾಂತಿ ಹೇಗೆ ಹಾಗೆ ದೊಡ್ಡ ಹಬ್ಬನೋ, ದೀಪಾವಳಿ ನನಗೆ ಬಹಳ ಸ್ಪೆಷಲ್ ಇದು. ನಾನು ನನ್ನ ಗೆಳೆಯರಿಗೋಸ್ಕರ ಬಂದೆ, ಬಹಳ ಒಳ್ಳೆ ಅಪ್ರೋಚ್ ಇದಕ್ಕೆ. ಟು ಬಿ ಫ್ರ್ಯಾಂಕ್ ಅಂದರೆ ನಮ್ಮ ಆಚರಣೆಗಳು ನಾನು ಸಾಮಾನ್ಯವಾಗಿ ಯಾವುದೂ ಇಲ್ಲ ಅಂತ ಹೇಳೋದೇ ಇಲ್ಲ. ಈಗ ನಾನು ಆ್ಯಕ್ಚುಲಿ ನಮ್ಮದು ಕ್ಲೈಮ್ಯಾಕ್ಸ್ ಶೂಟ್ ನಡೀತಾ ಇದೆ ನೋ ಕೊಕೈಂದು, ಅದಕ್ಕೊಂಚೂರು ಬ್ರೇಕ್ ತೊಗೊಂಡು ನಾನು ಊರಲ್ಲಿ ತೋಟದ ಕೆಲಸ ಇಂಪ್ರೂವ್ ಮಾಡಿಸ್ತಾ ಕೂತಿದ್ದೀನಿ. ಸೊ ಅದು ಕೆಲಸಗಳ ಮಧ್ಯೆ ಇವ್ರಿಗೋಸ್ಕರ ಬಹಳ ಪ್ರೀತಿಯಿಂದ ಬಂದೆ. ಮೊದಲದಾಗೆಲ್ಲ ಮಾಧ್ಯಮದವ್ರಿಗೆ ನಿಮ್ಮಲ್ಲಿ ಒಂದು ಕ್ಷಮೆ ಕೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಸಿದ್ದರಾಮಣ್ಣ ಮೋದಿ ಸುಪ್ರೀಂ ಕೋರ್ಟ್ ಜಡ್ಜ್ಗೆ ಝೀರೋ ಟ್ರಾಫಿಕ್ ಇರ್ತದೆ, ಪ್ರಥಮ್ಗೆ ಝೀರೋ ಟ್ರಾಫಿಕ್ ಇಲ್ಲ, ಲೇಟ್ ಆಗೋಯ್ತು. ರೋಡ್ ಕೂಡ ಹೆಂಗಿತ್ತು ನೀವೇ ನೋಡಿದ್ರೆ, ಅದಕ್ಕೋಸ್ಕರ ಲೇಟ್ ಆಯ್ತು. ಹಳ್ಳಿಯಿಂದ ಬರೋದಕ್ಕೆ ಅಂದರೆ ನಮ್ಮ ಹಳ್ಳಿಯಿಂದ ಬರೋದಕ್ಕೆ 200 ಕಿಲೋಮೀಟರ್ಸ್ ಆಗುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಬಂದಿದ್ದಕ್ಕೆ ಲೇಟ್ ಆಯಿತು. ಆ್ಯಂಡ್ ನೀವೆಲ್ಲ ಪ್ರೀತಿಯಿಂದ ವಿಶ್ವಾಸದಿಂದ ಇಷ್ಟೊತ್ತನಕ ಕಾದಿದ್ದಕ್ಕೆ ನಿಮ್ಮೆಲ್ರಿಗೂ ಶುಭಾಶಯಗಳು. ನೀವೆಲ್ಲರೂ ಇದನ್ನು ದಯಮಾಡಿ ತಲುಪಿಸಿ ಜನಕ್ಕೆ. ಯಾಕೆ ಈ ಮಾತು ಕೇಳ್ಕೊಳ್ತಾ ಇದ್ದೀನಿ ಅಂದರೆ, ನೆಕ್ಸ್ಟ್ ಜನ್ರೇಷನ್ ಈಗಿನ ಮಕ್ಕಳುಗಳಿಗೆ ಎಲ್ಲ ಏನಾಗಿದೆ, ಆನ್ಲೈನ್ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಒಂದು ಹೊರಗಡೆ ಕಲ್ಲು ಮಣ್ಣು ಜೊತೆ ಆಡಿ ಪ್ರಕೃತಿ ಜೊತೆ ಬೆರ್ತಿದ್ದು ಯಾವುದು ಕಲಿತೇ ಇಲ್ಲ. ಈಗೆಲ್ಲ ಕೂತ್ಕೊಂಡು ಮೊಬೈಲ್ ನೋಡ್ಕೊಂಡು 3 ವರ್ಷಕ್ಕೆ ಕನ್ನಡಕ ಹಿಂಗೆ ಹಾಕೊಂಡ್ಬಿಟ್ಟಿರ್ತಾರೆ, ಹಿಂಗೆ ನೋಡ್ತಾ ಕೂತಿರ್ತಾರೆ, ನೋಡೋಕ್ಕೆ ಕಾಣಲ್ಲ ಅವಕ್ಕೆ. 3 ವರ್ಷಕ್ಕೆ ಕನ್ನಡಕ ಬಂದ್ಬಿಟ್ಟಿರುತ್ತೆ. 3 ವರ್ಷಕ್ಕೆ 5-4 ವರ್ಷ ಅವಕ್ಕೆ ಬೆಳಗ್ಗೆ ಎದ್ದು ಕನ್ನಡಕ ತೆಗ್ರೆ ಇಲ್ಲೊಂದು ಮಾರ್ಕ್ ಇರ್ತದೆ, ಗಾಂಧಿ ತಾತ ಅವ್ರು ಕನ್ನಡಕ ಹಾಕ್ತಲ್ಲ, ಆ ಥರ ಇಲ್ಲೊಂದು ಮಾರ್ಕ್ ಬಂದ್ಬಿಟ್ಟಿರುತ್ತೆ. ಇಲ್ಲಿ ಈಗಿನ ಮಕ್ಕಳು ಹಣೆ ಬರ ಹಿಂಗಾಯ್ತೈತೆ. ಅವರು ಪ್ರಕೃತಿ ಜೊತೆ ಬೆಳೀಲಿ, ಬೆರೀಲಿ, ಆಟ ಆಡಲಿ, ನಮ್ಮ ಸಂಸ್ಕೃತಿ ಆಚರಣೆಗಳು ಉಳಿಸ್ಲಿ, ಇದನ್ನು ದಯವಿಟ್ಟು ಇಂಥ ವಿಚಾರಗಳು ತಲುಪಿಸ್ಲಿ. ಆಮೇಲೆ ಎಲ್ಲೋದ್ರು ಈ ಸಿನಿಮಾ ಇದೆಲ್ಲ ಬಿಡಿ, ನಾವೆಲ್ಲ ಅಟ್ಲೀಸ್ಟ್ ನಮ್ಮನ್ನ ಸಿನಿಮಾದವರು ಅಂತ ಕರೆದಿದ್ದಾರೆ ಪಕ್ಕ ಕಡೆ, ಅದೆಲ್ಲ ಬಿಟ್ಟು ನಾನು ನಮ್ಮ ಆಚರಣೆಯನ್ನು ಮೊದಲು ಗೌರವಿಸ್ತೀನಿ, ಆಮೇಲೆ ಸಿನಿಮಾ ಇಲ್ಲ. ನಾನು ಫಸ್ಟು ಭಾರತೀಯ, ಹಿಂದೂ, ಕನ್ನಡಿಗ, ಆಮೇಲೆ ಬಿಗ್ ಬಾಸ್ ವಿನ್ನರ್, ಆಮೇಲೆ ಕಲಾವಿದ. Thank you sir, ತುಂಬ ಖುಷಿ ಆಯಿತು. ನಾನು ಬಹಳ ಖುಷಿ. ನಾನಂತೂ ಈ ಸಲ ನೋಡಿ, ಆಮೇಲೆ ಲಾಸ್ಟ್ ಹೇಳ್ತೀನಿ, ಗಾಡ್ ಪ್ರಾಮಿಸ್ 17 ಇಯರ್ಸ್ ಆಯಿತು ಪಟಾಕಿ ಹಬ್ಬ ಮಾಡಿ, ಈ ವರ್ಷ ಮಾಡೇ ಮಾಡ್ತೀವಿ. ಸರ್ಜಾಪುರ ಬಾಗ್ಲೂರು ರೋಡಲ್ಲಿ ಇರುವಂತಹ ಸಿದ್ದಿ ಟ್ರೇಡರ್ಸ್ ಇದು. ಇಲ್ಲಿ ಪಟಾಕಿ ಮಳಿಗೆ ಇದೆ, ದಯಮಾಡಿ ಬನ್ನಿ. ನಮ್ಮ ಆಚರಣೆಗಳಿದು, ಆರಾಮಾಗಿ ಸಂಭ್ರಮಿಸಿ, ವರ್ಷಕ್ಕೊಂದಿನ ಬರುತ್ತೀರಿ. ಪಾರ್ಕಿಂಗ್ ಅಂತೂ ತುಂಬ ವಿಶಾಲವಾಗಿದೆ. ನೀವು ಒಂದು ಕಾರಲ್ಲ 100 ಕಾರ್ ತಗೊಂಡು ನಿಮ್ಮ ಊರಲ್ಲ, ಇಡೀ ನಿಮ್ಮ ಡಿಸ್ಟಿಕ್ಗಳಿಗೆ, ಬೇರೆ ಬೇರೆ ಡಿಸ್ಟಿಕ್ಟಿಂದಲೂ ಬಂದರೂ ಕೂಡ ಅದನ್ನು ಕಳಿಸ್ಕೊಡೋ ಅಷ್ಟು ಪಟಾಕಿ ಸ್ಟಾಕ್ಸ್ ಇಲ್ಲಿದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಪಾರ್ಕಿಂಗ್ ಸೇಫ್ಟಿ, ಆಮೇಲೆ ಎಲ್ಲ ಸೇಫ್ಟಿ ಪ್ರಿಕಾಷನ್ಸ್ ನೋಡಿ. ಇಲ್ಲಿ ನಿಮ್ಗೆ ಒಂದು ಗಮನಿಸಿ, ನಾವು ಅಪ್ಪು ಸರ್ ಬಹಳ ಗೌರವದಿಂದ ಪ್ರೀತಿಯಿಂದ ಹೂ ಹಾಕ್ಬಿಟ್ಟು ಕಾರ್ಯಕ್ರಮ ಶುರು ಮಾಡ್ತೀವಿ, ಜ್ಯೋತಿ ಬೆಳಗ್ಸೋದು. ಪಟಾಕಿ ಹಬ್ಬ ಇದೆ ಅನ್ಕ ಅವ್ರಿಗೆ ಹೂ ಹಾಕಿ ನಾವು ಗೌರವ ತೋರಿಸಿ ಒಂದು ಪೂಜೆ ಶುರು ಮಾಡಿದ್ವಿ. ಇಲ್ಲೂ ಕೂಡ ಪಟಾಕಿ, ಯಾಕೆಂದರೆ safety, because of safety no fire, ಬೆಂಕಿ ಆನ್ ಮಾಡೋದಾಗ್ಲಿ ಇದು ಯಾವುದೂ ಇಲ್ಲ. ಕಂಪ್ಲೀಟ್ ಸೇಫ್ಟಿಯಾಗಿ ಇಟ್ಕೊಂಡು ಆಮೇಲೆಲ್ಲ ಫ್ರೆಂಡ್ಲಿಯಾಗಿ, ಅಂದರೆ ಎಕೋ ಫ್ರೆಂಡ್ಲಿ ಪ್ಲಸ್ ಎಲ್ಲವೂ ಇದೆ. ಯಾವುದೇ ಥರ ನಿಮಗೆ ಕಿರಿಕಿರಿ ಆಗಬಾರ್ದು, ಯಾಕೆಂದರೆ ಇಲ್ಲಿ ಸಣ್ಣ ಪುಟ್ಟ ಅವಘಡಗಳಾಗಬಾರ್ದು ಅನ್ನೋ ಕಾರಣಕ್ಕೆ ಪ್ರತಿ ಸೇಫ್ಟಿ ಇಟ್ಕೊಂಡು ಮಾಡಿದ್ದಾರೆ. ಆ್ಯಂಡ್ ನಿಮ್ಮ ಟೀಮ್ಗೆ ಅಭಿನಂದನೆಗಳು. ಇದು ಆರಾಮಾಗೆ ರೋಡಲ್ಲಿ ತುಂಬ ನೀವು ಈಸಿಯಾಗಿ ಬರ್ಬೋದು, ಟ್ರಾಫಿಕ್ ಇರಲ್ಲ, ಕಿರಿಕಿರಿ ಇರಲ್ಲ. ನೀವು ಅತ್ತಿ ಬೆಲೆಗೆ ಹೋಗೋದ್ರ ಬದಲು ಇಲ್ಲೇ ಹತ್ತಿರದಲ್ಲೇ ಇದೆ. ಓಕೆ, ನಿಮಗೆ ಇದು ಜೊತೆಗೆ ತುಂಬ ಸೇಫ್ಟಿ ಜೊತೆಗೆ ಎಲ್ಲ ಪ್ರಿಕಾಷನ್ಸ್ ಇಟ್ಕೊಂಡು ಮಾಡ್ತಾ ಇರೋಂಥ, ಜೊತೆಗೆ ಪಾರ್ಕಿಂಗ್ ಇದೆ, ಎಲ್ಲವೂ ಜೊತೆಗೆ ಈ ಸುತ್ತಮುತ್ತ ಸೀರಿಯಸ್ಲಿ ಹೇಳ್ತೀನಿ, ಎಲ್ಲದಕ್ಕಿಂತ ಲಾಸ್ಟ್ ಎಲ್ಲ ವರ್ಷಗಳಿಗಿಂತ ಈ ವರ್ಷ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಜೊತೆಗೆ ಈ ವರ್ಷ ಪಟಾಕಿ ಹಬ್ಬ ಇನ್ನೂ ಜಾಸ್ತಿ ಸೌಂಡ್ ಮಾಡುತ್ತೆ ನನಗನ್ನಿಸ್ತಾ ಇದೆ. ಯಾಕೆಂದರೆ ಮಳೆ ಬೆಳೆ ಚೆನ್ನಾಗಿ ಆಗ್ತಾ ಇದೆ ಈ ವರ್ಷ. ಮಳೆ ತುಂಬ ನೀವು ಗಮನಿಸಿದ್ರೆ, ಹಾಗಿದ್ದಾಗ ಜನ ಯಾವಾಗ ಎಲ್ಲವೂ ಚೆನ್ನಾಗಿ ರೊಟೀನ್ ಆಗೋಕ್ಕೆ ಶುರುವಾಗುತ್ತೋ ಸಂಭ್ರಮಾಚರಣೆಗಳು ತುಂಬ ಚೆನ್ನಾಗುತ್ತೆ. ಸೊ ಈ ವರ್ಷ ಒಳ್ಳೊಳ್ಳೆ ನ್ಯೂಸ್ಗಳೇ ನೀವು ಕೇಳಿದ್ದೀರಾ, ಒಂದಷ್ಟು ಅವಘಡ ಅದು ಬಿಡಿ, ಅದೆಲ್ಲ ಮಾಮೂಲಿ ಇದ್ದದ್ದು, ಅದು ಪ್ರಕೃತಿ ದತ್ತವಾದದ್ದು ಅದು. ಸೊ ಈ ಸಲ ಡೆಫಿನೆಟ್ಲಿ ಇಲ್ಲಿ ಬಹಳ ದೊಡ್ಡ ಸೌಂಡ್ ಮಾಡುತ್ತೆ. ನನಗೆ ಅನಿಸ್ತಾ ಇದೆ ಸರ್, ಒಳ್ಳೆ ವ್ಯಾಪಾರದ ಜೊತೆಗೆ ಎಲ್ಲರ ಗಮನ ಸೆಳೆಯುವಂತಹ ಇದು ಬ್ರಾಂಚ್ ಇದಾಗುತ್ತೆ ಅಂತ ನಾನು ನಂಬಿದ್ದೀನಿ. And I'm sure Hebbal, Yelahanka, Whitefield ಜೊತೆಗೆ ಸರ್ಜಾಪುರ, ಇದು ಎಲೆಕ್ಟ್ರಾನಿಕ್ ಸಿಟಿಯಿಂದ ಒಂಚೂರು ಮುಂದೆ ಬಂದು ಎಲ್ಲರಿಗೂ ಇದೇ ಆಗುತ್ತೆ ಸರ್. ನೀವು ಅದನ್ನು ಬರೀ ನಿಮ್ಮ ಏರಿಯಾಗೆ ಸೀಮಿತ ಮಾಡಬೇಡಿ. ನಿಮ್ದು ಸೇಫ್ಟಿ ಇದೆ, ಪಾರ್ಕಿಂಗ್ ಇದೆ, ಕ್ಲೀನಾಗಿದೆ, ಜೊತೆಗೆ ಆರಾಮಾಗಿ ತೊಗೊಂಡೋಗ್ಬೋದು, ಮತ್ತು ಬಜೆಟು ಕಡಿಮೆ ಇದೆ. ಇಷ್ಟೆಲ್ಲ ಇದೆ ಅಂದಮೇಲೆ ಇನ್ನು 5 ಕಿಲೋಮೀಟ್ರಿಂದ ಬರ್ತಾರೆ ಬಿಡಿ. ಒಳ್ಳೇದಾಗಲಿ. ಇವ್ರು ಏನು ಅನ್ಕೊಂಬಿಟ್ರು, ಇಲ್ಲ ಇಲ್ಲಿ ಏರಿಯಾದಲ್ಲಿ ಇಲ್ಲಿ ಇಲ್ಲಿ ಬಹಳ ಟ್ರಾಫಿಕ್ ಫ್ರೀ ಆಗಿದೆ, ಇದನ್ನೇ ಇಲ್ಲ, ಎಲ್ಲ ಕಡೆಯಿಂದಲೂ ಬರಲಿ. ಇಲ್ಲಿರೋರೇ ಯಾಕೆ ಬರಬೇಕು? ಇಲ್ಲಿರೋರ ಜೊತೆಗೆ ಅವರು ಬರಲಿ.
ಸೊ ಖುಷಿಯಾಯಿತು, ಶುಭಾಶಯಗಳು. ಆ್ಯಂಡ್ ನಾನು ಶುಭವಾಗಲಿ ಅಂತ ಹಾರೈಸ್ತೀನಿ. ಜೊತೆಗೆ ಏನಂದರೆ ಈ ವರ್ಷ ಜೊತೆಗೆ ಸೇಫ್ಟಿ ಇರಲಿ, ದಯವಿಟ್ಟು ಮಕ್ಕಳನ್ನ ಜಾಗೃತಿಯಾಗಿ ನೋಡ್ಕೊಳ್ಳಿ. ಯಾವ ಅಹಿತಕರ ಸುದ್ದಿ ದೀಪಾವಳಿಲಿ ಬರದೇ ಇರಲಿ. ನಿಜವಾಗ್ಲೂ ನನ್ನ ಸ್ನೇಹಿತರು, ನನ್ನ ಫ್ಯಾಮಿಲಿ ಇದ್ದಂಗೆ ಇವರೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ. ದಯವಿಟ್ಟು. ಆಮೇಲೆ ಇನ್ನೊಂದೇನು ಗೊತ್ತಾ, ಇವರೆಲ್ಲ ನಮ್ಮೂರವರು ಯಾರಿದ್ದಾರೆ ಬಂದ್ರೆ ಇಲ್ಲಿ ಎಲ್ಲ ಅನ್ನೂರವರು, ಚಾಮರಾಜನಗರ ಮಾದೇಶಂ ಬೆಟ್ಟ ನಮ್ಮೂರ ಕಡೆಯವರು ಇವರು ಎಲ್ಲ ನನ್ನ ಫ್ರೆಂಡ್ಸು, ನಮ್ಮೂರು ನಮಗೆ ಹೆಮ್ಮೆ, ಎಲ್ಲ ನಮ್ಮ ಬಂಧುಗಳು, ನಮ್ಮ ಸ್ನೇಹಿತರು. ಅದಲ್ಲದೆ ಇವರೆಲ್ಲರೂ ಅಷ್ಟೇ, ಎಲ್ಲರೂ ಒಗ್ಗೂಡಿ ಈ ಹಬ್ಬನ ಜೊತೆಗೆ ಆಚರಣೆ ಉಳಿಸುವಂಥ ಪ್ರಯತ್ನ ಜೊತೆಗೆ ಎಕೋ ಫ್ರೆಂಡ್ಲಿ ಬಜೆಟ್ ಕೂಡ ನನಗೆ ಅನ್ಸಿದ ಪ್ರಕಾರ ಬೇರೆ ಎಲ್ಲದಕ್ಕಿಂತ ಬೆಸ್ಟ್ ಇದೆ. ನಾನು ಗಮನಿಸಿದೆ, ಬಹಳ ಒಳ್ಳೆಯದು. ಆ್ಯಂಡ್ ತುಂಬ ಟ್ರೆಂಡಿ ಆಗಿರೋಂಥದ್ದು, ನಿಮ್ಮ ಮಕ್ಕಳಿಗೆಲ್ಲ ಇಷ್ಟ ಆಗುವಂಥದ್ದು. ಈಗ ನಾವು ತಲೆ ಈಗೆಲ್ಲ ಆಮೇಲೆ ಇನ್ನೊಂದು ಮಕ್ಕಳು ಕರೆಕ್ಟಾಗಿ ಹೇಳಬೇಕಾಯ್ತು, ಮೂರೊತ್ತು ಮೊಬೈಲ್ ಇಟ್ಕೊಂಡೇ ಕೂತ್ಕೋತಾರೆ, ಹಿಂಗೇ ನೋಡ್ತಿರ್ತಾರೆ, ಬಿಟ್ಬಿಡಿ. ನಮ್ಮ ಆ ಹಬ್ಬ ಆಚರಣೆಗಳು ಸಂಭ್ರಮಿಸಿ ಅಂತ ಈ ಮೂಲಕ ನಾನು ಹೇಳ್ತೀನಿ. ದೀಪಾವಳಿ ಪಟಾಕಿ ಸೇಫ್ಟಿಯಾಗಿ ಎಚ್ಚರಿಕೆಯಿಂದ ಹಬ್ಬನ ಎಂಜಾಯ್ ಮಾಡಿ. ಇವತ್ತು ಶುರುವಾಗ್ತಾರೆ, ಇದು ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗಲಿ ಅಂತ ಹಾರೈಸ್ತೀನಿ. Thank you brother. ನಿಮಗೆ ಗೆಲುವಾಗಬೇಕು, ಇದು ನಿಜವಾಗ್ಲೂ ಈ ವರ್ಷ ನಿಮ್ಗೆ ಸಕ್ಸಸ್ ಆಗುತ್ತೆ. ಮಳೆ ಬೆಳೆ ಚೆನ್ನಾಗಿದೆ, ಒಳ್ಳೇದಾಗ್ಲಪ್ಪ.
ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಸೊ ಸಿದ್ದಿ ಕ್ರ್ಯಾಕರ್ಸ್ ಹೊಸದಾಗಿ ಕ್ರ್ಯಾಕರ್ಸ್ ಶಾಪ್ ಓಪನ್ ಮಾಡಿದ್ದಾರೆ, ಎಲ್ರಿಗೂ ಕಂಗ್ರಾಟ್ಸ್ ಹೇಳ್ತೀನಿ. Eco friendly and budget friendly ಆಗಿದೆ. ಎಲ್ಲರೂ ಬಂದು ಶಾಪ್ ಮಾಡಿ, ಬಲ್ಕಾಗಿ ಶಾಪ್ ಮಾಡಿ ಆ್ಯಂಡ್ ಎಲ್ರಿಗೂ ಒಳ್ಳೇದಾಗಲಿ. ನನ್ನ ಮನೇಲಿ ಎಲ್ಲರೂ ಖುಷಿಯಾಗಿ ಪಟಾಕಿ ಹೊಡ್ಕೊಂಡು ದೀಪಾವಳಿ ಆಚರಿಸಲಿ ಅಂತ ನಾನು ಇಷ್ಟಪಡ್ತೀನಿ. Yeah, thank you, thank you so much.
ನನ್ನ ಹೆಸರು ಮುನಿಕೃಷ್ಣ ಅಂತ. ಇಲ್ಲಿ ಸಿದ್ದಿ ಟ್ರೇಡರ್ಸು ಮತ್ತು ರಕ್ಷಾ ಟ್ರೇಡರ್ಸು ನಾವು 5 ಜನ ಪಾರ್ಟ್ನರ್ಸು ಮಾಡಿರೋದು ಇದು. ತುಂಬಾ ಖುಷಿ ಆಗ್ತಾಯಿದೆ. ಈ ಥರ ನಮ್ಮ ಪ್ರಥಮ್ ಸಾರ್ ಬಂದು ಮತ್ತು ತೃಪ್ತಿ ಮೇಡಮ್ ಅವ್ರು ಬಂದು ನಮಗೆ ಈ ಥರ ಓಪನಿಂಗ್ ಮಾಡಿರೋದ್ರಿಂದ ತುಂಬ ಹೆಮ್ಮೆ ಅನಿಸುತ್ತೆ. ಅವು ಅದು ಮಾತ್ರ ಅಲ್ಲ, ನಮ್ಮ ತಂಡದಿಂದ ಅವರು ಎಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೂ ನಮ್ಮ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಚೆನ್ನಾಗಾಗಬೇಕು ನಿಮ್ಮ ಸಿನಿಮಾ, ಚೆನ್ನಾಗಿರಬೇಕು, ಕನ್ನಡ ಸಿನಿಮಾನೂ ಉಳಿಬೇಕು. ಅದೇ ಥರ ನೀವು ಹೇಳ್ದಂಗೆ ಚಿಕ್ಕ ಚಿಕ್ಕ ಸಿನಿಮಾಗಳು ಉಳಿಬೇಕು. ಕರ್ನಾಟಕ ಇನ್ನೂ ಇಲ್ಲಿ ಚೀಪು ಆ್ಯಕ್ಚುಲಿ. ಇದು ಬಂದು ಅದು ಹೊಸೂರು ಬಾರ್ಡ್ರ್ ಥರನೇ, ಇದು ಒಂದು ಸರ್ಜಾಪುರ ಬಾರ್ಡ್ರಲ್ಲಿದೆ. ಅದು ಅತ್ತಿಬೆಲೆ ಬಾರ್ಡ್ರು, ಇದು ತಮಿಳ್ನಾಡು ಬಾರ್ಡ್ರು.
ಇದು ತಮಿಳ್ನಾಡು ಬಾರ್ಡ್ರ್.
ಅಲ್ಲಿ ಏನು ರೇಟಿಗೆ ಸಿಗುತ್ತೋ, ಇವಾಗ ಎಸ್ಪೆಷಲಿ ಜೂಜುವಾಡಿ ಮಾರ್ಕೆಟು, ಹೊಸೂರು ಮಾರ್ಕೆಟೇ ದೊಡ್ಡದು. ಅದು ಆ ಥರ ಒಂದು ಮಾರ್ಕೆಟ್ ಮಾಡಬೇಕು ಅನ್ನೋದು ನಮ್ಮದು ತುಂಬ ದಿನದ ನಮ್ಮ ಒಂದು ಯೋಚನೆ ಆಗಿತ್ತು. ಅದಕ್ಕೆಲ್ಲ ಅದೇ ಹೇಳ್ತಾರಲ್ಲ, ಕಾಲ ಬರಬೇಕು, ಅದು ಕರೆಕ್ಟಾಗಿ ಕೂಡಿದೆ ಅನಿಸುತ್ತೆ ಈಗ. ಅದರಿಂದ ನಾವೆಲ್ಲ ಸೇರಿ ಮಾಡಿದ್ದೀವಿ. ಖಂಡಿತ ಅದೇ ರೇಟಿಗೆ ಸಿಗುತ್ತೆ, ಇನ್ನೂ ಒಳ್ಳೆ ಕ್ವಾಲಿಟಿ ಸಿಗುತ್ತೆ. ಏನಾದ್ರು ನಿಮ್ಗೆ ಅಕಸ್ಮಾತು ಇಲ್ಲ ಈ ಮಾರ್ಕೆಟಲ್ಲಿ ನಿಮ್ಗೆ ಏನಾದ್ರು ಚೆನ್ನಾಗಿಲ್ಲ ಅಂದರೆ ರೀಪ್ಲೇಸ್ ಮಾಡ್ತೀವಿ ನಾವು, ಏನು ತೊಂದರೆ ಇಲ್ಲ. ಸೊ ಎಲ್ಲ ನಮ್ಮನ್ನು ನಂಬಿ ಬರ್ಬೋದು. ನಾನು ಹೇಳ್ಬೇಕಂದ್ರೆ KR ಪುರದಿಂದ ಹೊಸಕೋಟೆ, ಆಮೇಲೆ ಇವರು KR Hosakote, Whitefield, ಇವರೆಲ್ಲ ತುಂಬಾ ಈಸಿ ಆಗುತ್ತೆ.
Whitefield.
ಟ್ರಾಫಿಕ್ ಫ್ರೀ ಇರುತ್ತೆ, ಆರಾಮಾಗಿ ಬರ್ಬೋದು. ಆರಾಮಾಗಿ ಬಂದ್ಬಿಟ್ಟು ಆರಾಮಾಗಿ ಹೋಗ್ಬೋದು. ನಿಮ್ಮ ಪಾರ್ಕಿಂಗ್ ನೋಡಿದ್ರೆ ವ್ಯಾಲೆಟ್ ಪಾರ್ಕಿಂಗು. ಇಲ್ಲಿ ನಾನು ಹೇಳ್ಬೇಕಂದ್ರೆ ಇನ್ನು ಈ ಕಡೆ ನೋಡಿದ್ರೆ ನೀವು ಶಿವಗಾಸಿಯಲ್ಲಿ ಈ ಥರ ಪಾರ್ಕಿಂಗ್ ನೋಡೋಕ್ಕಾಗೋದು. ಒಂದು ಅಂಗಡಿಗೆ ಒಂದು ಅಂಗಡಿಗೆ ಇರೋ distance, whatever the norms ಇದೆಯೋ ಆ ನಾಮ್ಸ್ ಎಲ್ಲನೂ ಕರೆಕ್ಟಾಗಿ ಮಾಡಿರೋಂಥ ಅಂಗಡಿ ಇದು. ಇದು ಪೆಸ್ಕೋ ಲೈಸೆನ್ಸ್ ಅಂತ. ಇದು ಯಾವಾಗಲೂ ಪರ್ಮನೆಂಟಾಗಿರುತ್ತೆ. ಸುಮ್ಮನೆ ಹೋದ ಸರಿ ನಾವು ಶೆಡ್ ಹಾಕಿ ಮಾಡಿದ್ವಿ, ಯಾಕಂದರೆ ಟೈಮ್ ಇರಲಿಲ್ಲ. ಸೊ ತುಂಬಾ ಬಡ್ಜೆಟ್ ಇನ್ವೆಸ್ಟ್ ಮಾಡಿದ್ದೀವಿ ನಾವು. ಸೊ ಇದು 365 ದಿನನೂ ಇರುತ್ತೆ. ಸರ್ಜಾಪುರದಿಂದ 2 ಕಿಲೋಮೀಟ್ರು ಹಾರ್ಡ್ಲಿ. ಸರ್ಜಾಪುರ ಸರ್ಕಲಿಂದ ಸ್ಟ್ರೈಟ್ ಬಂದರೆ 2 ಕಿಲೋಮೀಟ್ರು. ಇದು ಬಾಗ್ಲೂರು ಮೇನ್ ರೋಡು, ಇದು ಕಗ್ಗನೂರು ವಿಲೇಜು. ಇಲ್ಲಿ ಬರೋಷ್ಟೊತ್ತಿಗೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನೀವು ಅಲ್ಲಿ ನೋಡ್ರಿ, ಬಾರ್ಡ್ರಲ್ಲಿದೆ. ಬಾರ್ಡ್ರಿಂದ ಹಾರ್ಡ್ಲಿ ಇದಕ್ಕೆ 200 ಮೀಟರ್ಸ್ ಆಗುತ್ತೆ ಅಷ್ಟೇ.
ದೀಪಾವಳಿ ಹಬ್ಬದ ಶುಭಾಶಯಗಳು ಇನ್ ಅಡ್ವಾನ್ಸ್. ಪ್ರಥಮ್ ಸರ್ಗೆ ತುಂಬ thanks ಬಂದಿದ್ದಕ್ಕೆ. ಒಂದು ವಾರ 15 ದಿನದಿಂದ ಫಾಲೋ ಅಪ್ ಮಾಡಿ ಸರ್ನ ಕರೆಸಿದ್ವಿ. ಲಾಸ್ಟ್ ಟೈಮ್ ಕೂಡ ನಾವು ಇದೇ ಥರ ಒಂದು ಪ್ರೆಸ್ ಮೀಟ್ ಮಾಡಿದ್ದು, ಆದರೆ ಚೀಫ್ ಗೆಸ್ಟ್ ಇರಲಿಲ್ಲ. ಅದೇ ಕೂಡ 1-1.5 ಮಿಲಿಯನ್ ವ್ಯೂಸ್ ಹೋಗಿತ್ತು. ನಮಗೆ ತುಂಬ ಚೆನ್ನಾಗಿ ಬಿಸ್ನೆಸ್ ಆಯಿತು. ಈ ವರ್ಷ ಕೂಡ ಇದಕ್ಕಿಂತ ಚೆನ್ನಾಗಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಅದಕ್ಕಿಂತ ತುಂಬ ಚೆನ್ನಾಗಿ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಲಾಸ್ಟ್ ಟೈಮ್ ಶೆಡ್ ಇತ್ತು, ಈ ಸರಿ ಎಲ್ಲ ಮೋಲ್ಡು. ತುಂಬ ಒಂದು 35 ಶಾಪ್ಸ್ ಇದೆ. ಎಲ್ಲ ಬ್ರ್ಯಾಂಡ್ ಕ್ರ್ಯಾಕರ್ಸು ಅವೈಲೇಬಲ್ ಇದೆ. ಮತ್ತು 90% ಡಿಸ್ಕೌಂಟ್ ಇರುತ್ತೆ. ಅಡಿಷ್ನಲ್ ಆಗಿ ಕ್ಯಾಶ್ ಡಿಸ್ಕೌಂಟ್ ಕೂಡ ಇರುತ್ತೆ. ಟ್ರಾಫಿಕ್ ಫ್ರೀ ಇರುತ್ತೆ. ಪಾರ್ಕಿಂಗ್ ತುಂಬ ಚೆನ್ನಾಗಿದೆ. ಬೆಳ್ಳಂದೂರು, white field, KR Puram, ಇದು ಈ ಎಲ್ಲ ಏರಿಯಾಕ್ಕೆ ಒಂದೇ ರೋಡ್, ಹಿಂಗೆ ಹತ್ರ ಬರ್ಬೋದು.
Best pay amount
ಮತ್ತು ಹೊಸೂರಲ್ಲಿ ಏನು, ಹೊಸೂರು ಇವಾಗ ಕ್ರಾಕರ್ಸ್ ಅಂದರೆ ಹೊಸೂರು ದೊಡ್ಡ ಮಟ್ಟದಲ್ಲಿ ಹೆಸರಿದೆ. ಅದಕ್ಕೆ ಅದೇ ಅಲ್ಲಿರೋರೇ ಇಲ್ಲೇ ಸ್ಟಾರ್ಟ್ ಮಾಡಿರೋದು ನಾವೇ. ಆ್ಯಂಡ್ ಅದಕ್ಕಿಂತ ಕಡಿಮೆ ರೇಟ್ಗೆ ಕೊಡ್ತೀವಿ. ಎಲ್ಲ ಬ್ರ್ಯಾಂಡ್ಸ್ಗಳು ಕೂಡ ಸಿಗ್ತವೆ. ನೀವು ಅಲ್ಲೂ ಹೋಯ್ತು ಅಂದರೆ ಟ್ರಾಫಿಕ್ಕಿಗೆ ಸಿಕ್ಕಾಕೊಂತೀರ. ಚಂದಾಪುರ ಅದೆಲ್ಲ ರೋಡ್ ರೆಡಿ ಆಗ್ತಿದೆ, ತುಂಬ ಟ್ರಾಫಿಕ್ ಸಮಸ್ಯೆ ಇದೆ. ಇಲ್ಲಿ ಟ್ರಾಫಿಕ್ ಏನೂ ಇರಲ್ಲ, ಆರಾಮಾಗಿ ಪೀಸ್ಫುಲ್ಲಾಗಿ ಬಂದು meditation ಮಾಡ್ಕೊಂಡು ಹೋಗ್ಬೋದು.
parking
ಅಷ್ಟು ಪಾರ್ಕಿಂಗ್ ಇದೆ, ಅಷ್ಟು ಕುಂತ್ಕೊಳ್ಳೋಕೆ ಜಾಗ ಇದೆ, ತುಂಬ ಚೆನ್ನಾಗಿದೆ, ಬರ್ಬೋದು.
ಪ್ರಿಕಾಷನ್ಸ್ ಎಲ್ಲ ಏನೇನು ತಗೊಂಡಿದ್ದೀರಾ?
Safety precautions, government rules and regulations ಏನಿದೆ ಎಲ್ಲನೂ ನಾವು ತಗೊಂಡಿದ್ದೀವಿ. ಆ್ಯಂಡ್ ಪರ್ಮಿಷನ್ ಕೂಡ ಇದೆ, ನಾವು ಲೈಸೆನ್ಸ್ ಎಲ್ಲ ತಗೊಂಡು ಅದೇ ಥರನೇ ಮಾಡಿದ್ದೀವಿ.
and most important, budget wise and eco friendly ಎರಡು.
ಎಲ್ಲನೂ ಗ್ರೀನ್ ಕ್ರಾಕರ್ಸ್, ಎಕೋ ಫ್ರೆಂಡ್ಲಿನೇ.
ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ಬೇರೆದಕ್ಕೂ ಇದಕ್ಕೂ ಬಜೆಟ್ ಕಂಪೇರೇ ಮಾಡಬೇಡಿ. The best price. ನನಗೆ ಬಹಳ ಖುಷಿ ಆಯಿತು. 15 ವರ್ಷದಿಂದ ದೀಪಾವಳಿನೇ ಮಾಡಿಲ್ಲ ಸರ್ ನಾನು, ಈಗ ಮಾಡ್ತಾ ಇದ್ದೀವಿ ಅಂದರೆ ಖುಷಿಯಾಗಿ ಅರ್ಥ ಮಾಡ್ಕೊಳ್ಳಿ. ಬೆಸ್ಟ್ ಪ್ರೈಸ್ ಇದು, ತುಂಬ ಒಳ್ಳೆ ಡಿಸ್ಕೌಂಟ್ಸ್ ಇದೆ. ಆ್ಯಂಡ್ ಇನ್ನೊಂದೇನೆಂದರೆ, ಯಾವಾಗಲೂ ಇರುತ್ತೆ, ಇದೊಂದು ಮಳಿಗೆಯಾಗೆ ಉಳ್ಕೊಳ್ಳುತ್ತೆ. ಎಲ್ಲರಿಗೂ ಅಷ್ಟೇ, ಎಲ್ಲ ಹಬ್ಬ, ಬರ್ತಡೇ ಇರ್ಬೋದು, ಸೆಲೆಬ್ರೇಷನ್ಸ್ ಇರ್ಬೋದು, ಬರೀ ಅದೊಂದೇ ಅಲ್ಲ, ಮ್ಯಾಚ್ ಇಂಡಿಯಾ ಗೆಲ್ತಾ ತಂದು ಇಟ್ಕೊಳ್ಳಿ, ಬಿಡಬೇಡಿ, ಇನ್ನೇನು ಗೆಲ್ಲುತ್ತೆ. IPL ಮ್ಯಾಚ್ಗಳಿರ್ತವೆ, ಎಲ್ಲದಕ್ಕೂ ಅಷ್ಟೇ ಪರ್ಫೆಕ್ಟ್ ಇರ್ಬೋದು, ಎಲ್ಲವೂ ಅವೈಲೇಬಲ್ ಇಲ್ಲಿ, ತುಂಬ ಚೆನ್ನಾಗಿದೆ. ನನ್ನ ಕಡೆಯಿಂದ ಶುಭಾಶಯಗಳು. ಮಿಸ್ ಮಾಡದೆ ವಿಸಿಟ್ ಮಾಡಿ. ಪಾರ್ಕಿಂಗ್ ಎಲ್ಲವೂ ಸೇಫ್ಟಿ ಪ್ರತಿಯೊಂದು ಇದೆ. The best ಈ ಸಲ, I'm sure.
Bagalur Sarjapura main ರೋಡಲ್ಲಿ ಬರೋ ಕಗ್ಗನೂರು ಬರಬೇಕಂದ್ರೆ ಸರ್ಜಾಪುರದಿಂದ ಮುಂದೆ ತಮಿಳ್ನಾಡು ಬಾರ್ಡರ್ ಒಂದು 200 ಮೀಟರ್ಸ್ ಬಿಟ್ಟರೆ ಲೆಫ್ಟ್ ಸೈಡಲ್ಲೇ ಇದೆ. 35 ಶಾಪ್ಸ್ ಇದೆ, ಎಲ್ಲ ಬ್ರ್ಯಾಂಡು ಸಿಗುತ್ತೆ. ಸಿಕ್ಕಾಪಟ್ಟೆ ಇದು ಏನಿದೆ ಐಟಮ್ ಇದೆ ನಮ್ಮ ಹತ್ರ, ವರ್ಷ ಪೂರ್ತಿ ಇರುತ್ತೆ. ಎಲ್ಲ ಶುಭ ಕಾರ್ಯಗಳಿಗೆ ದೀಪಾವಳಿಗೆ ನಮ್ಮ ಹತ್ರನೇ ಬರ್ಬೋದು, ತಗೊಬೋದು.